ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ Murudeshwara ನೋಡ್ಕೊಂಬರೋಣ. Murudeshwara ಬಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ. ಭಟ್ಕಳ ಆದಮೇಲೆ ಸಿಗುತ್ತೆ. ಬೆಂಗಳೂರಿಂದ ಒಂದು ಐನೂರು ಕಿಲೋಮೀಟ್ರ್ ದೂರ, ಮಂಗಳೂರಿಂದ ಒಂದು ನೂರೈವತ್ತಾರು ಕಿಲೋಮೀಟ್ರ್ ದೂರದಲ್ಲಿದೆ. Murudeshwara ದಲ್ಲಿ ಒಂದು ರೈಲ್ವೆ ಸ್ಟೇಷನ್ನು ಇದೆ. ಮಂಗಳೂರು ಮುಂಬೈ ರೈಲ್ವೆ ರೂಟ್ ಇದೆಯಲ್ಲ, ಅಲ್ಲಿ ಸ್ಟೇಷನ್ನು ಸಿಗುತ್ತೆ. ಬೆಂಗಳೂರಿಂದನೂ ಟ್ರೈನ್ ಇದ್ದಾವೆ, ಎರಡು ಟ್ರೈನ್ ಏನೋ ಇದೆ. ಆ ಟೈಮಿಂಗ್ಸ್ ನೋಡಿ ನೀವು ಟ್ರೈನ್ ಹತ್ಕೊಂಡು ಬರ್ಬೋದು. ಇವೆಲ್ಲ ನೋಡಿ, ಇದು Murudeshwara ಹತ್ರ ಇದ್ದೀವಿ. ಅಲ್ಲಿ ಬಿಲ್ಡಿಂಗ್ಗಳು ಕಾಣ್ತಿದೆಯಲ್ಲ, ಅದು ಒಂದು ಆರ್ ಎನ್ ಎಸ್ ಸಂಸ್ಥೆಯವ್ರದ್ದು ಹೋಟೆಲ್ ಇದೆ, ಪಿ ಯು ಸಿ ಕಾಲೇಜ್ ಇದೆ, ಮತ್ತು ಹಾಸ್ಪಿಟಲ್ ಇದೆ. ಆರ್ ಎನ್ ಎಸ್ ಅಂದರೆ ಇವರು ಆರ್ ಎನ್ ಶೆಟ್ಟಿ ಅವ್ರದ್ದು. ಈ Murudeshwara ದಲ್ಲಿ ಅವ್ರದ್ದು ಕೊಡುಗೆ ಭಾಳ ಇದೆ. ಇವಾಗ ಗೋಪುರ ಕಟ್ಸಿದಾರಲ್ಲ, ದೊಡ್ಡ ಗೋಪುರ, ಅದು ಎಲ್ಲ ಫೈನಾನ್ಸ್ ಮಾಡಿರೋದು ಇವರು ಆರ್ ಎನ್ ಶೆಟ್ಟಿಯವರು. ನೋಡಿ, ಇಲ್ಲಿ ಇನ್ನೇನು ಬಂತು, ಅಲ್ಲಿ ಆರ್ಚ್ ಕಾಣ್ತಾ ಇದೆ ನೋಡಿ ಅಲ್ಲಿ. ಅಲ್ಲಿಂದ ಎಂಟ್ರೆನ್ಸು. ಬಸ್ಸೆಲ್ಲ ಬಂದು ಈ ಆರ್ಚ್ ಹತ್ರ ಇಲ್ಲಿ ನಿಲ್ಲಿ, ಇಲ್ಲಿ ಸ್ಟಾಪ್ ಕೊಡ್ತಾರೆ. ಇಲ್ಲಿಂದ ನೀವು ಆಟೋ ಮಾಡ್ಕೊಂಡು ಬರ್ಬೋದು, ಇಲ್ಲ ನಡ್ಕೊಂಡು ಬರ್ಬೋದು. ಏನು ಒಂದು ಎರಡು ಕಿಲೋಮೀಟ್ರ್ ಇದೆ. ಈ ಆರ್ಚಿಂದ ಒಂದು ಎರಡು ಕಿಲೋಮೀಟ್ರ್ ಸ್ಟ್ರೈಟ್ ಹೋದರೆ ಸೀದಾ ದೇವಸ್ಥಾನದ ಹತ್ರ ಹೋಗುತ್ತೆ. ಸ್ಥಳ ಪುರಾಣ ಬಂದು ರಾಮಾಯಣ ಕಾಲದ್ದು. ಹಿಂದೆ ದೇವತೆಗಳೆಲ್ಲ ಶಿವನ ಆತ್ಮಲಿಂಗ ಪೂಜೆ ಮಾಡಿ ಅಮರತ್ವ ಪಡ್ಕೊಂಡ್ರು ಅಂತ ಪ್ರತೀತಿ. ಇದು ರಾವಣಂಗೆ ಗೊತ್ತಾಗಿ ಶಿವನ ಆತ್ಮಲಿಂಗನೇ ಪಡ್ಕೊಂಬರ್ತೀನಿ ಅಂದ್ಬಿಟ್ಟು ಘೋರ ತಪಸ್ಸು ಮಾಡ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ಶಿವ ಬಂದ್ಬಿಟ್ಟು ಏನು ಬೇಕು ಅಂತ ಕೇಳಿದಾಗ ನಿನ್ನ ಆತ್ಮಲಿಂಗ ಕೊಡು ಅಂತ ಬೇಡ್ತಾನೆ ರಾವಣ. ಆವಾಗ ಶಿವ ಸರಿ ತಗೋ ಆತ್ಮಲಿಂಗ, ಆದರೆ ಒಂದು ಕಂಡೀಷನ್ನು, ಇದು ನೀನು ಲಂಕೆಗೆ ಹೋಗಿ ಪ್ರತಿಷ್ಠಾಪನೆ ಮಾಡಬೇಕು, ಮಧ್ಯದಲ್ಲಿ ಎಲ್ಲೂ ನೀನು ಕೆಳಗಿಡೋಂಗಿಲ್ಲ, ನೀನೇನಾರ ಕೆಳಗಿಟ್ಟೆ ಅಂದರೆ ಅದು ಅಲ್ಲೇ ಇದಾಗ್ಬಿಡುತ್ತೆ, ಅಂದರೆ ಅಲ್ಲೇ ಸ್ಥಾಪನೆ ಆಗ್ಬಿಡುತ್ತೆ, ಎತ್ತಕ್ಕಾಗಲ್ಲ ಅದು ಆತ್ಮಲಿಂಗ ಅಂತ ಹೇಳಿದಾಗ ಸರಿ ಅಂತ ಒಪ್ಕೊಂಡು ಆತ್ಮಲಿಂಗ ಈಸ್ಕೊಂಡು ಬರ್ತಾ ಇರ್ತಾನೆ ರಾವಣ. ಗೋಕರ್ಣ ಹತ್ರ ಬರುವಾಗ ಈ ವಿಷ್ಣು ಬಂದ್ಬಿಟ್ಟು ಗಣೇಶನಿಗೆ ಹೇಳೋದು, ಇದು ಇವನು ಏನಾರ ತಗೊಂಡೋಗ್ಬಿಟ್ರೆ ಆತ್ಮಲಿಂಗ ಲಂಕೆಗೆ ನೆಕ್ಸ್ಟು ಭೂಮಿ ಮೇಲೆ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಾನೆ, ಹೆಂಗಾರ ಮಾಡಿ ಅದು ತಪ್ಪಿಸ್ಬೇಕು ಅಂದಾಗ ಸರಿ ಅಂದ್ಬಿಟ್ಟು ಗಣೇಶ ಒಂದು ಗೊಲ್ಲನ ರೂಪ ತಗೊಂಡು ಗೋಕರ್ಣ ಹತ್ರ ಬರ್ತಾ ಇರೋದು. ಆ ಟೈಮಲ್ಲಿ ವಿಷ್ಣು ಬಂದ್ಬಿಟ್ಟು ಸಂಜೆ ಆಗೋ ಥರ ಭ್ರಮೆ ಬರೋಂಗೆ ಮೋಡ ಎಲ್ಲ ಮರೆ ಮಾಚೋದು ಸೂರ್ಯಂಗೆ. ಈ ಒಂದು ರಾವಣಂದು ಏನಂದರೆ ದಿನ ಸಂಜೆ ಇದು ಸಂಧ್ಯಾ ವಂದನೆ ಪೂಜೆ ತಪ್ಪದೆ ಮಾಡ್ತಿರ್ತಾನೆ. ಆವಾಗ ಏನು ಸಂಜೆ ಆಗ್ತಾ ಬಂತು, ಆತ್ಮಲಿಂಗ ಬೇರೆ ಕೈಯಲ್ಲಿದೆ, ಇದು ಹೆಂಗಪ್ಪ ಮಾಡೋದು ಅಂದಾಗ ಆ ರೂಟಲ್ಲಿ ಗಣೇಶ ಬರುವಾಗ ಗಣೇಶನ ಹತ್ರ ಕರೆದ್ಬಿಟ್ಟು, ನೋಡಪ್ಪ ಇದು ಲಿಂಗ ಈ ಕೈಯಲ್ಲಿ ನಾನು ಪೂಜೆ ಮುಗಿಸ್ಕೊಂಬರೋ ತನಕ ಈ ಕೈಯಲ್ಲಿ ಹಿಡ್ಕೊಂಡಿರು, ನಾನು ಜಲ್ದಿ ಬಂದುಬಿಡ್ತೀನಿ ಅಂತ. ಅವನು ಗಣೇಶ ಬಂದ್ಬಿಟ್ಟು ಸರಿ ಹಿಡ್ಕೊತೀನಿ, ಆದರೆ ಒಂದು ಕಂಡೀಷನು, ನಾನು ಜಾಸ್ತಿ ಹೊತ್ತು ಹಿಡ್ಕೊಳಕ್ಕಾಗಲ್ಲ, ನಾನು ನಿನಗೆ ಮೂರು ಸಲ ರಾವಣ ಅಂತ ಕರಿತೀನಿ, ಅಷ್ಟ್ರಲ್ಲಿ ನೀನು ಬಂದರೆ ಸರಿ, ಇಲ್ಲ ಅಂದರೆ ಕೆಳಗೆ ಇಟ್ಬಿಡ್ತೀನಿ ಅಂತ. ಆ ಅಷ್ಟ್ರಲ್ಲಿ ಮುಗಿಸ್ಕೊಂಬಂದ್ಬಿಡ್ತೀನಿ ಅಂದ್ಬಿಟ್ಟು ಗಣೇಶನ ಕೈಗೆ ಆತ್ಮಲಿಂಗ ಕೊಟ್ಟು ಆಮೇಲೆ ರಾವಣ ಹೋಗಿ ಸಂಧ್ಯಾ ವಂದನೆ ಮಾಡೋಕ್ಕೆ ಹೋಗೋದು. ಅದು ರಾವಣ ಮುಗಿಸಿ ಬರೋ ಅಷ್ಟರಲ್ಲಿ ಗಣೇಶ ಮೂರು ಸಲ ಕರೆದ್ಬಿಟ್ಟು ರಾವಣ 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 ಅಂದು ಆತ್ಮಲಿಂಗ ಕೆಳಗಿಟ್ಬಿಡ್ತಾನೆ. ಆಮೇಲೆ ರಾವಣಗೆ ಫುಲ್ಲು ಸಿಟ್ಟು ಬಂದು ಗಣೇಶನ ಮೇಲೆ ಒಂದು ಗುದ್ದು ಹೊಡೆದು ತಲೆ ಮೇಲೆ. ಆಮೇಲೆ ಲಿಂಗ ಎತ್ತಕ್ಕೆ ನೋಡ್ತಾನೆ, ಆಗಲ್ಲ, ಎಷ್ಟು ಎತ್ತಿದ್ರೂ ಬರಲ್ಲ ಅದು. ಆಮೇಲೆ ಏನೋ ಕೋಪ ಬಂದ್ಬಿಟ್ಟು ಜೋರಾಗಿ ಹೊಡಿತಾನೆ ಲಿಂಗಕ್ಕೆ. ಹೊಡೆದಿದ್ದ ರಭಸಕ್ಕೆ ಅದು ಐದು ತುಂಡಾಗಿ ಬೇರೆ ಬೇರೆ ಕಡೆ ಬೀಳ್ತವೆ. ಅದು ಒಂದು ಸರ್ಜೇಶ್ವರ ಅಂತ ಇದೆ, ಧಾರೇಶ್ವರ ಅಂತ ಇದೆ, ಇನ್ನೊಂದು ಅದು ಗುಣಾಂತೇಶ್ವರ, ಒಂದು ಗೋಕರ್ಣದಲ್ಲೇ, ಇದು ಮುರುಡೇಶ್ವರದಲ್ಲಿ ಒಂದು ಭಾಗ ಬಂದು ಬಿದ್ದಿರೋದು. ಸೊ ಅಲ್ಲಿ ದೇವಸ್ಥಾನ ಇದೆ Murudeshwara. ನೋಡಿ, ಇದು ಸಮುದ್ರ, ಮೂರು ಸೈಡು ಸಮುದ್ರ ಸುತ್ತುವರೆದಿರೋದು. ನೋಡಿ, ಇಲ್ಲಿ ಸ್ಟಾರ್ಟಿಂಗೇ ಈ ಕಡೆ ಬೀಚ್ ಇದೆ. ಇಲ್ಲಿ ಈ ನಾವು ಹೋದಾಗ ಬೀಚಲ್ಲಿ ಬಿಡ್ತಾ ಇರಲಿಲ್ಲ ಯಾರಿಗೂ, ಯಾಕಂದರೆ ಅದ್ರ ಹಿಂದಿಂದೆಲ್ಲ ಹಿಂದಿನ ವಾರ ಯಾರೋ ಸ್ಕೂಲು ಟ್ರಿಪ್ಪಿಗೆ ಬಂದಾಗ ನಾಲ್ಕು ಹುಡುಗಿರು ಇಲ್ಲಿ ಮುಳುಗಿ ಸತ್ತೋಗ್ಬಿಟ್ಟಿದ್ರು. ಹಾಗಾಗಿ ಇದು ಬಂದ್ ಮಾಡಿಬಿಟ್ಟಿದ್ರು.
ನೋಡಿ, ಅಲ್ಲಿ ದೇವಸ್ಥಾನ ಗೋಪುರ ಕಾಣ್ತಿದೆ ನೋಡಿ, ಗೋಪುರ ಮತ್ತು ಅಲ್ಲಿ ಶಿವನ ವಿಗ್ರಹ. ಆ ಶಿವನ ವಿಗ್ರಹ ಬಂದ್ಬಿಟ್ಟು ವರ್ಲ್ಡಲ್ಲಿ ಮೂರನೇದು ಅತಿ ಎತ್ತರದ್ದು ಶಿವನ ಸ್ಟ್ಯಾಚ್ಯೂ ಅದು. ನೂರ ಇಪ್ಪತ್ತ ಮೂರು ಅಡಿ ಎತ್ತರ ಏನೋ ಇದೆ. ಇಲ್ಲಿ ಬೀಚು ಅಲೋ ಮಾಡುವಾಗ ಇಲ್ಲೆಲ್ಲ ವಾಟ್ರ್ ಸ್ಪೋರ್ಟ್ಸು ಇವೆಲ್ಲ ಇರುತ್ತೆ. ನೀವು ಬಂದಾಗ ಅದೆಲ್ಲ ಇಲ್ಲಿ ಎಂಜಾಯ್ ಮಾಡ್ಬೋದು. ಇದು ಧಾರ್ಮಿಕ ಕ್ಷೇತ್ರ ಅಲ್ದಲೇ ಟೂರಿಸ್ಟು ಪ್ಲೇಸು ಹೌದು ಇದು. ನಾವಿಲ್ಲಿ ಅಲ್ಲಿ ಜಾಗ ಇಲ್ಲ ಪಾರ್ಕಿಂಗಿಗೆ ಅಂದ್ಬಿಟ್ಟು ಈ ಕಡೆ ಬೀಚ್ ಸೈಡ್ ಬಂದು ಪಾರ್ಕ್ ಮಾಡಿದ್ವಿ ಕಾರು. ಹಾಗಾಗಿ ಫಸ್ಟ್ ಇಲ್ಲೇ ಬೀಚೇ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಒಂದು ರೌಂಡ್ ಬೀಚ್ ಕಡೆ ಬಂದಿದ್ದೀವಿ. ಇದು ಮುಗಿಸ್ಕೊಂಡು ಆಮೇಲೆ ಅಲ್ಲಿ ದೇವಸ್ಥಾನ ಕಡೆ ಹೋಗ್ತೀವಿ. ಇಲ್ಲಿ ಇನ್ನೇನು ಆಟ ಆಡೋಂಗಿಲ್ಲ ನೋಡಿ. ಇದೇ ಮೈನು ದೇವಸ್ಥಾನಕ್ಕೆ ಎಂಟ್ರೆನ್ಸು. ಅಂದರೆ ಸುಮಾರು ಟ್ರಿಪ್ಪಿಗೆ ಸ್ಟೂಡೆಂಟ್ಸ್ ಎಲ್ಲ ಟ್ರಿಪ್ಪಿಗೆ ಇಲ್ಲಿ ಕರ್ಕೊಂಬರ್ತಾರೆ ನೋಡಿ. ಎಲ್ಲ ಜಾಸ್ತಿ ಸ್ಕೂಲ್ ಹುಡುಗರೇ ಇದ್ದಾರೆ. ಈ ಕಡೆ ಲೆಫ್ಟ್ ಸೈಡು ಬೀಚ್ ಇದೆ, ಅದು ಅಲ್ಲೂ ಅಲೋ ಇಲ್ಲ ನಾರ್ಮಲಿ. ಅಲ್ಲಿ ಬರೀ ಇದು ಮೀನುಗಾರರಿಗೆ ಮಾತ್ರ ಅಲ್ಲಿ ಅಲೋ. ಮಿಕ್ಕಿದವ್ರಿಗೆಲ್ಲ ಆ ಕಡೆ ರೈಟ್ ಸೈಡ್ ಬೀಚಲ್ಲಿ ಅಲೋ ಮಾಡ್ತಾರೆ. ಇದು ಗೋಪುರ ನೋಡಿ, ಇದು ಬಂದ್ಬಿಟ್ಟು ಎರಡು ಸಾವಿರದ ಎಂಟರಲ್ಲಿ ಕಟ್ಸಿರೋದು. ಅಂದರೆ ಇವರು ಆರ್ ಎನ್ ಶೆಟ್ಟಿರು ಫೈನಾನ್ಸ್ ಮಾಡಿರೋದು. ಇನ್ನೂರ ಮೂವತ್ತೇಳು ಅಡಿ ಎತ್ತರ ಇದೆ ಗೋಪುರ. ಒಟ್ಟು ಇಪ್ಪತ್ತು ಫ್ಲೋರ್ ಇದೆ. ಇಪ್ಪತ್ತು ಫ್ಲೋರಿಂದು ಎತ್ತರದ್ದು ಗೋಪುರ ಇದು. ಲಿಫ್ಟ್ ಇದೆ, ಲಿಫ್ಟಲ್ಲಿ ನೀವು ಹದಿನೆಂಟನೇ ಫ್ಲೋರ್ ತನಕ ಕರ್ಕೊಂಡೋಗ್ತಾರೆ. ಅಲ್ಲಿ ಎದುರುಗಡೆ ನೋಡಿ ಎರಡು ಲೈಫ್ ಸೈಜು ಆನೆಗಳದ್ದು ವಿಗ್ರಹ ಮಾಡಿ ಇಟ್ಟಿದ್ದಾರೆ.
ಲಿಫ್ಟಿಗೆ ಒಂದು ಇಪ್ಪತ್ತು ರೂಪಾಯಿ ತೊಗೊತಾರೆ ಪರ್ ಪರ್ಸನ್ನು. ಬಂದಾಗ ಒಮ್ಮೆ ಹೋಗಿ ನೋಡಿ. ನಾವು ಹಿಂದೊಂದು ಸಲ ಬಂದಾಗ ಹೋಗಿ ನೋಡಿದ್ವಿ. ಇವತ್ತು ಫುಲ್ಲು ರಶ್ ಇದೆ ಅಲ್ಲಿ ಲಿಫ್ಟ್ ಹತ್ರ. ಸೊ ಆದರೆ ದೇವಸ್ಥಾನ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದು ನೋಡ್ತೀವಿ. ಈ ಸೈಡು ಬೀಚ್ ಹತ್ರ ನೋಡಿ ಎಲ್ಲ ಬೋಟ್ಗಳು ಎಲ್ಲ, ಅದು ಮೀನುಗಾರರದ್ದು. ಆ ಕಡೆ ಎಲ್ಲ ಅದೇ. ಬೆಳಗಿನ ಜಾವ ಬಂದರೆ ಫುಲ್ಲಲ್ಲಿ ಮೀನೆಲ್ಲ ಹಿಡ್ಕೊಂಡ್ಬಂದು ಅಲ್ಲಿ ರಾಶಿ ಹಾಕಿರ್ತಾರೆ ನೋಡಿ. ಇದೇ ಇಲ್ಲಿ ಲಿಫ್ಟಿಗೆ ಆ ಕಡೆ ಎಂಟ್ರೆನ್ಸು, ಅದಕ್ಕೆ ಸಪ್ರೇಟ್ ಲೈನ್ ಇದೆ. ಈಗ ನಾವೆಲ್ಲ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಜನ ಬಂದಿದ್ದಾರೆ. ನೋಡಿ ಇಲ್ಲಿ ದೇವಸ್ಥಾನದಿಂದ ಈ ಕಡೆ ಲೆಫ್ಟ್ ಸೈಡ್ ಬೀಚು ಚೆನ್ನಾಗಿ ವ್ಯೂ ಪಾಯಿಂಟ್ ಇದೆ ಇಲ್ಲಿ. ಅಲ್ಲಿ ಒಳಗೆ ಫೋಟೋಗ್ರಫಿ ಅಲೋಡ್ ಇಲ್ಲ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಈ ಕಡೆ ಹೊರಗೆ ಇಲ್ಲಿ ತಗೋಬೋದು. ಇಲ್ಲೊಂದು ನಾಲ್ಕೈದು ಸಣ್ಣ ಸಣ್ಣ ದೇವಸ್ಥಾನ ಇದ್ದಾವೆ. ಒಂದು ಗಣೇಶಂದು, ಸುಬ್ರಹ್ಮಣ್ಯಂದು, ಆಂಜನೇಯಂದು, ಪಾರ್ವತಿದು, ಒಟ್ಟು ಐದೇನೋ ದೇವಸ್ಥಾನ ಇದ್ದಾವೆ. ಇದು ಸುಬ್ರಹ್ಮಣ್ಯ ಸ್ವಾಮಿದು. ಸ್ಟಾರ್ಟಿಂಗ್ ಗಣೇಶಂದು ಒಂದು ಸಿಕ್ಕಿತ್ತು. ಇಲ್ಲಿ ಒಂದು ರಥ ಇಟ್ಟಿದ್ದಾರೆ. ಇದು ಚಿನ್ನದ ರಥ ಅಂತ ಇದು.
ಈ ದೇವಸ್ಥಾನದಿಂದ ದರ್ಶನ ಮುಗಿಸ್ಕೊಂಡು ಹಿಂದಿಂದ ಒಂದು ಎಂಟ್ರೆನ್ಸ್ ಹೋಗುತ್ತೆ ಮೇಲೆ ಬೆಟ್ಟಕ್ಕೆ. ಅಲ್ಲಿ ಅದು ಇದು ಶಿವನ ಸ್ಟ್ಯಾಚು ಅಲ್ಲಿ ಮಾಡಿರೋದು, ಅದು ಬೆಟ್ಟದ ಮೇಲೆ ನೋಡಿ ಅಲ್ಲಿ. ಇದು ಯಾರು ಅವರು ಶಿವಮೊಗ್ಗ ಶಿಲ್ಪಿ ಕಾಶಿನಾಥ್ ಅಂತ ಅವ್ರು ರಚನೆ ಮಾಡಿರೋದು. ಯಾವ ಥರ ರಚನೆ ಮಾಡಿದ್ದಾರೆ ಅಂದರೆ ಅಲ್ಲಿ ನೋಡಿ, ಅದ್ರ ನೆರಳು ಈ ಗೋಪುರದ ಮೇಲೆ ಎಷ್ಟು ನೀಟಾಗಿ ಕಾಣ್ತಿದೆ. ಮತ್ತು ಸೂರ್ಯಂದು ಕಿರಣ ಬಿದ್ದರೆ ತಲೆ ಮೇಲೆ ಕರೆಕ್ಟಾಗಿ ಬೀಳುತ್ತಂತೆ ಅದು. ಅಲ್ಲಿಂದ ಒಂಥರ ರಿಫ್ಲೆಕ್ಷನ್ ಥರ ಬರುತ್ತೆ. ಇದು ಸುತ್ತ ಫುಲ್ಲು ಒಂಥರ ಪಾರ್ಕ್ ಸೆಟಪ್ ಇದೆ ನೋಡಿ. ಇಲ್ಲಿಂದ ಎಲ್ಲ ಬೀಚ್ ವ್ಯೂ ಎಲ್ಲ ಚೆನ್ನಾಗಿ ಕಾಣುತ್ತೆ ನೋಡಿ. ಅಲ್ಲಿ ರಾವಣ ಆತ್ಮಲಿಂಗ ಗಣೇಶನ್ ಕೊಡ್ತಾ ಇರೋದು ಸ್ಟ್ಯಾಚು ಮಾಡಿದ್ದಾರೆ. ಕೆಳಗೆಲ್ಲ ಹಸುಗಳು. ಮತ್ತು ಇಲ್ಲಿ ಶಿವನ ಮುಂದೆ ನಂದಿ ಸ್ಟ್ಯಾಚುನು ನೋಡಿ ಎಷ್ಟು ಹತ್ರದ ಮಾಡಿ ಇಟ್ಟಿದ್ದಾರೆ ಅಲ್ಲಿ. ಈ ಸೈಡು ಅಲ್ಲಿ ಕೃಷ್ಣ ಮತ್ತು ಅರ್ಜುನಂದು ರಥ, ಭಗವದ್ಗೀತೆ ಬೋಧನೆ ಮಾಡೋದು, ಅದು ಒಂದು ಸ್ಟ್ಯಾಚು ಹಾಕಿದ್ದಾರೆ. ಚೆನ್ನಾಗಿದೆ ಜಾಗ ಮಾತ್ರ. ಸುತ್ತ ಸಮುದ್ರ, ಈ ಥರ ಎಲ್ಲ ದೇವಸ್ಥಾನಗಳು, ಎತ್ತರ ಶಿವನ ಸ್ಟ್ಯಾಚು.
ಇದು ನೋಡಿ, ಅದು ರಾಮೇಶ್ವರ ದೇವಸ್ಥಾನ. ಇಲ್ಲಿ ಶಿವಂದು ಇದು ಬೆಟ್ಟದ ಮೇಲೆ ಸ್ಟ್ಯಾಚು, ಕೆಳಗೆ ದೇವಸ್ಥಾನ ಇದೆ ಎರಡು. ಮತ್ತು ಇಲ್ಲೊಂದು ಕೈಲಾಸ ಗುಹೆ ಅಂತ ನೋಡಿ. ಇದಕ್ಕೆ ಇಪ್ಪತ್ತು ರೂಪಾಯಿ ತೊಗೊತಾರೆ. ಒಳಗೋದ್ರೆ ಎಲ್ಲ ಅದು ಸ್ಟೋರಿ ಫುಲ್ ಹಾಕಿದ್ದಾರೆ. ಅದು Murudeshwara ಕ್ಷೇತ್ರದ್ದು. ಅದೇ ಸ್ಟಾರ್ಟಿಂಗ್ ಹೇಳಿದ್ನಲ್ಲ ಕತೆ, ರಾವಣ ತಪಸ್ಸು ಮಾಡಿದ್ದು, ಶಿವನಿಂದ ಆತ್ಮಲಿಂಗ ಪಡ್ಕೊಂಡಿದ್ದು, ಆಮೇಲೆ ಗಣೇಶ ಬಂದಿದ್ದು, ಆತ್ಮಲಿಂಗ ಕೆಳಗಿಟ್ಟಿದ್ದು ಎಲ್ಲ ಇಲ್ಲಿ ಸ್ಟೋರಿ ಮೂಲಕ ಹೇಳ್ತಾರೆ. ಅದ್ರ ತಕ್ಕಂತೆ ಎಲ್ಲ ಇದು ಈ ಥರ ಇದು ಮಾಡಿ ಮೂರ್ತಿಗಳು ಮಾಡಿ ಇದು ತೋರಿಸಿದಾರೆಲ್ಲ. ನೋಡಿ, ಇದು ತಪಸ್ಸು ಶಿವಪಾರ್ವತಿ ಪ್ರತ್ಯಕ್ಷ ಆದಾಗ ಕೇಳ್ತಾ ಇರೋದು ಆತ್ಮಲಿಂಗ. ಇವೆಲ್ಲ ಕೆಲವು ಸ್ಟೋರಿ ಇದಾವೆ, ಅದೇನು ಜಾಸ್ತಿ ಗಮನಿಸಲಿಲ್ಲ. ಅಂದರೆ ನಾರದ ಭೇಟಿಯಾಗಿದ್ದು, ರಾವಣನ ಮದುವೆ ಆಗಿರೋದು, ಅದು ಅದು ಮುಂದೆ ಹಿಂದಿನ ಸ್ಟೋರಿ ಅನಿಸುತ್ತೆ ಅದು. ಇಲ್ಲಿ ತಪಸ್ಸು ಮಾಡ್ತಾ ಎಲ್ಲ ತಲೆ ಕಟ್ಕೊಂಡಿರೋದು. ನೋಡಿ, ಇಲ್ಲಿ ಗಣೇಶನ ಕೈಗೆ ಆತ್ಮಲಿಂಗ ಕೊಟ್ಟು ರಾವಣ ಪೂಜೆ ಮಾಡೋಕ್ಕೆ ಹೋಗ್ತಾ ಇರೋದು. ಇಲ್ಲಿ ಮೂರು ಸಲ ರಾವಣ ಅಂತ ಕೂಗಿ ಗಣೇಶ ಆತ್ಮಲಿಂಗ ಕೆಳಗಿಟ್ಟಿರೋದು. ಇದು ನೋಡಿ, ಸಿಟ್ಟು ಬಂದು ರಾವಣ ಅಲ್ಲಿ ತಲೆ ಮೇಲೆ ಒಂದು ಗುದ್ದು ಹೊಡಿತಾ ಇರೋದು ಗಣೇಶಂಗೆ. ನೋಡಿ, ಅದು ನೆಲಕ್ಕೆ ಹಚ್ಕೊಂಡ್ಮೇಲೆ ಎತ್ತಕ್ಕೆ ಟ್ರೈ ಮಾಡಿ ಆಗದೆ, ಎತ್ತಕ್ಕೆ ಆಗದಿಲ್ದ ಮೇಲೆ ಜೋರಾಗಿ ಹೊಡೆದಿರೋದು. ಇದು ಐದು ಪೀಸು ಬೇರೆ ಬೇರೆ ಕಡೆ ಬಿದ್ದಿರೋದು. ಅಂದರೆ ಇವೆಲ್ಲ ಐದು ಲಿಂಗ ಎಲ್ಲೆಲ್ಲಿ ಬಿದ್ದಿದೆ ಎಲ್ಲ ಸುತ್ತಮುತ್ತನೇ ಇದು. ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರು ಸುತ್ತಳತೆಲ್ಲ ಸಿಗ್ತವೆ ಎಲ್ಲ.
ನೋಡಿ, ಇಲ್ಲಿಂದ ವ್ಯೂ ನೋಡಿ. ಅಲ್ಲಿ ಇವರು ಆರ್ ಎನ್ ಶೆಟ್ಟಿಯವ್ರದ್ದು ಒಂದು ಮೂರ್ತಿ ಹಾಕಿದ್ದಾರೆ. ಅದು beach side restaurant, Naveen restaurant ಅಂತ, ಅದು ಫೇಮಸ್ಸು. ಸೊ ಅಲ್ಲಿ ಬಂದಾಗ ಅಲ್ಲೊಂದು ವಿಸಿಟ್ ಕೊಡಿ. ಈ ಕಡೆ ಆರ್ ಎನ್ ಎಸ್ ರೆಸಿಡೆನ್ಸಿ ರೂಮ್ಗಳು ಸಿಗ್ತವೆ. ಸೊ ಅದು ಮುಗಿಸ್ಕೊಂಡು ಈಗ ನಾವು ಕಾರವಾರ ಕಡೆ ಹೊರಟಿದ್ದೀವಿ. ಇದು ಹೊನ್ನಾವರದ ಹತ್ರ ಶರಾವತಿ ನದಿ ಬ್ರಿಡ್ಜು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.